ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. ವೀಕ್ಷಕರೇ, ಬೆಂಗಳೂರಿನಲ್ಲಿ ನಾಳೆ ಸೆಪ್ಟೆಂಬರ್ 25ರಂದು ಫ್ರೀಡಂ ಪಾರ್ಕ್ನಲ್ಲಿ ನ್ಯಾಯ ಸಮಾವೇಶವನ್ನು ಆಯೋಜಿಸಲಾಗಿದೆ. ಆ ನ್ಯಾಯ ಸಮಾವೇಶದಲ್ಲಿ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ವರದಿಯಾಗಿರುವಂತಹ, ದಾಖಲಾಗಿರುವಂತಹ ನೂರಾರು ಅಸಹಜ ಸಾವು, ಅತ್ಯಾಚಾರ, ಕೊಲೆ ಮತ್ತು ನಾಪತ್ತೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದು ಸೂಕ್ತವಾದ ತನಿಖೆಯನ್ನು ನಡೆಸಬೇಕು, ಈ ತನಿಖೆಗಳನ್ನು SIT ವ್ಯಾಪ್ತಿಗೆ ಕೊಡಬೇಕು ಅನ್ನುವಂತಹ ಕೆಲವೊಂದಿಷ್ಟು ಹಕ್ಕೊತ್ತಾಯಗಳನ್ನು ಇಟ್ಟುಕೊಂಡು ಈ ಒಂದು ನ್ಯಾಯ ಸಮಾವೇಶವನ್ನು ಆಯೋಜಿಸಲಾಗಿದೆ. ಈ ನ್ಯಾಯ ಸಮಾವೇಶಕ್ಕೆ ಕರ್ನಾಟಕದ ಪ್ರಗತಿಪರ ಸಂಘಟನೆಗಳು, ಎಡಪಕ್ಷಗಳು, ದಲಿತ ಮತ್ತು ಕಾರ್ಮಿಕ, ವಿದ್ಯಾರ್ಥಿ, ಯುವಜನ ಮತ್ತು ಮಹಿಳಾ ಮತ್ತು ಸಾಂಸ್ಕೃತಿಕ ಸಂಘಟನೆಗಳ ಒಂದು ಜಂಟಿ ಸಮಾವೇಶ, ಈ ಜಂಟಿ ಸಹಯೋಗದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಇದರಲ್ಲಿ ಈ ಒಂದು ಸಮಾವೇಶಕ್ಕೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಬಹಳಷ್ಟು ದೊಡ್ಡ ದೊಡ್ಡಂತಹ ಏನು ಚಿಂತಕರು, ಹೋರಾಟಗಾರರು ಮತ್ತು ಸಾಹಿತಿಗಳು ಮತ್ತು ಕೆಲವಷ್ಟು ಜನಪರ ಒಂದು ಕಾಳಜಿ ಇರುವಂತಹ ರಾಜಕಾರಣಿಗಳು ಸಹ ಭಾಗವಹಿಸುವಂತಹ ಸಾಧ್ಯತೆಗಳು, ಈ ಸಮಾವೇಶದಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳು ಇದ್ದಾವೆ. ಈ ಒಂದು ಸಮಾವೇಶದ ಪ್ರಮುಖ ಒಂದಷ್ಟು ಹಕ್ಕೊತ್ತಾಯಗಳನ್ನು ಇಟ್ಟು ಈ ಒಂದು ಸಮಾವೇಶವನ್ನು ನಡೆಸಲಾಗ್ತಾ ಇದೆ. ಈ ಸಮಾವೇಶದ ಮುಖ್ಯ ಉದ್ದೇಶ ಏನಂದರೆ, ಕೇವಲ ಒಂದೆರಡು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಇಲ್ಲಿ ತನಿಖೆ ನಡೀತಾ ಇದೆ. ಈ ಒಂದು SIT ತನಿಖೆ ನಡೀತಾ ಇದೆ. ಧರ್ಮಸ್ಥಳದ ಏನು ಸರಣಿ ಸಾವು, ಸರಣಿ ಅಂತ್ಯ ಸಂಸ್ಕಾರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ತನಿಖೆ ನಡೀತಾ ಇದೆ. ಈ ತನಿಖೆ ಕೇವಲ ಒಂದೆರಡು ಪ್ರಕರಣಗಳಿಗಷ್ಟೇ ಸೀಮಿತವಾಗಿಲ್ಲ, ಬದಲಾಗಿ ವ್ಯವಸ್ಥಿತ ದೌರ್ಜನ್ಯಗಳ ವಿರುದ್ಧ ಕೂಡ ಈ ಒಂದು ಹೋರಾಟ ದನಿ ಎತ್ತುವಂತಹ ಹೋರಾಟವಾಗಿದೆ. ಮತ್ತು ಪ್ರಮುಖವಾಗಿ ಕೆಲವಷ್ಟು ಹಕ್ಕೊತ್ತಾಯಗಳನ್ನು ಈ ಒಂದು ಸಮಾವೇಶದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಎಲ್ಲ ಪ್ರಗತಿಪರ ಸಂಘಟನೆಗಳು ಈ ಒಂದು ಹಕ್ಕೊತ್ತಾಯಗಳನ್ನು ಮಂಡಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರು ತನಿಖೆ ಮತ್ತು SIT ರಚನೆ ಕೂಡ ಇದ್ರ ಮೇಲೆ ಆಗಬೇಕು ಅನ್ನುವಂತಹ ಒತ್ತಾಯ ಕೂಡ ಹಲವಷ್ಟು ಸಂಘಟನೆಗಳು ಬೇಡಿಕೆ ಇಟ್ಟಿವೆ. ಇದರಲ್ಲಿ ಏನು ನಾಳೆ ನಡೀತಾ ಇರತಕ್ಕಂತಹ ನ್ಯಾಯ ಸಮಾವೇಶದಲ್ಲಿ ಪ್ರಮುಖ ಪ್ರಕರಣಗಳು ಈಗಾಗಲೇ ದನಿ ಎತ್ತಿರುವಂತಹ ಹಲವಷ್ಟು ಪ್ರಗತಿಪರ ಸಂಘಟನೆಗಳು ದನಿ ಎತ್ತಿರ್ತಕ್ಕಂತೆ ಈ ಒಂದು SIT ತನಿಖೆಯಲ್ಲಿ ಮತ್ತೊಂದು SIT ರಚಿಸಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯ ಕೂಡ, ಒತ್ತಾಯ ಕೂಡ ಆಗತ್ತೆ. ಇದರಲ್ಲಿ ಈ ಎಲ್ಲ ಪ್ರಕರಣಕ್ಕೆ ಜೊತೆ ಜೊತೆಗೆ 1986ರಲ್ಲಿ ನಡೆದಂತಹ ಪದ್ಮಲತಾ ಕೊಲೆ ಪ್ರಕರಣ ಆಗಿರ್ಬೋದು. ಪದ್ಮಲತಾ ಕೊಲೆ ಪ್ರಕರಣದಲ್ಲಿ ಧರ್ಮಸ್ಥಳದ ಗ್ರಾಮದ CPIM ಕಾರ್ಯದರ್ಶಿ MK Devanand ಅವರ ಪುತ್ರಿ ಅನ್ನ ಅಪಹರಿಸಿ ಕೊಲೆ ಮಾಡಲಾಗಿತ್ತು. ಅವರ ತಂದೆ ಇದು ಸ್ಥಳೀಯ ಫ್ಯೂಡಲ್ ಶಕ್ತಿಗಳ ವಿರುದ್ಧ ಹೋರಾಡಿದ ಕಾರಣ ನಡೆದ ಕೊಲೆ ಅಂತ ಆ ಸಮಯದಲ್ಲಿ ಆರೋಪ ಮಾಡಿದರು. ಈ ಪ್ರಕರಣಕ್ಕೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪದ್ಮಲತಾ ಅವರ ಸಹೋದರಿ ಕೂಡ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಈಗ ಪದ್ಮಲತಾ ಅವರ ಕೊಲೆ ಪ್ರಕರಣವೂ ಕೂಡ ಈ ಒಂದು ಇದರಲ್ಲಿ ಮತ್ತೆ ಮರು ತನಿಖೆ ಆಗಬೇಕು ಅನ್ನುವಂತಹ ಒತ್ತಾಯ ಕೂಡ ಇದೆ. ಇದರ ಜೊತೆ ಜೊತೆಗೆ SDM ಹೈಸ್ಕೂಲಿನಲ್ಲಿ ಶಿಕ್ಷಕಿಯಾಗಿದ್ದಂತಹ ವೇದವಲ್ಲಿಯವರು 1979ರಲ್ಲಿ ಅವರ ಅನುಮಾನಾಸ್ಪದ ಒಂದು ಸಾವಾಗಿತ್ತು. ಅವರ ಕುಟುಂಬಸ್ಥರು ಕೂಡ ಈ ಒಂದು ಆಗಿನಿಂದಲೂ ಕೂಡ ನ್ಯಾಯಕ್ಕಾಗಿ ಆಗ್ರಹಿಸ್ತಲೇ ಇದ್ದಾರೆ. ಈ ಕ್ಷಣಕ್ಕೂ ಕೂಡ ಈ ಒಂದು ಪ್ರಕರಣವೂ ಕೂಡ ಧರ್ಮಸ್ಥಳದ ಹಿನ್ನೆಲೆಯಲ್ಲಿ, ಧರ್ಮಸ್ಥಳದ ಇದರಲ್ಲಿ ನಿಗೂಢವಾಗಿಯೇ ಇದೆ. ಏನು ಮುಖ್ಯೋಪಾಧ್ಯಾಯನೇ ಹುದ್ದೆಗೆ ಈ ಒಂದು ಹಕ್ಕು ಮಂಡಿಸಿದ್ದೇ ಈ ಒಂದು ದುರಂತಕ್ಕೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ವೇದವಲ್ಲಿಯವರ SDM ಕಾಲೇಜಿನ ಶಿಕ್ಷಕಿಯಾಗಿದ್ದಂತಹ, ಹೈಸ್ಕೂಲಿನ ಶಿಕ್ಷಕಿಯಾಗಿದ್ದಂತಹ ವೇದವಲ್ಲಿಯವರ ಸಾವಿಗೂ ಕೂಡ ನ್ಯಾಯಕ್ಕಾಗಿ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಒತ್ತಾಯ ಮಾಡಲಾಗ್ತಾ ಇದೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತಹ ಆನೆ ಮಾವುತ ನಾರಾಯಣ ಮತ್ತು ಅವರ ಸಹೋದರಿಯ ಕೊಲೆ ಪ್ರಕರಣ 2012ರಲ್ಲಿ ಈ ಒಂದು ಪ್ರಕರಣ ನಡೆದಿದೆ. ಧರ್ಮಸ್ಥಳದಲ್ಲಿ ಆನೆ ಮಾವುತನಾಗಿದ್ದ ನಾರಾಯಣ ಮತ್ತು ಅವರ ಸಹೋದರಿಯನ್ನ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣವನ್ನು ಕೂಡ ಪೊಲೀಸರು ಪತ್ತೆಯಾಗದ ಪ್ರಕರಣ ಅಂತ ಮುಚ್ಚಿ ಹಾಕಿದ್ರು. ಪ್ರಭಾವಿ ವ್ಯಕ್ತಿಗಳು ಈ ನಾರಾಯಣನ ವಾಸವಿದ್ದಂತಹ ಜಾಗದಲ್ಲಿ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಈ ಒಂದು ಪ್ರಕರಣ ಕೂಡ ಸಾಕ್ಷಿಗಳು ನೇರಾನೇರ ಎದುರಲ್ಲಿ ಇದ್ರೂ ಕೂಡ ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿಲ್ಲ ಅಥವಾ ತನಿಖೆಯನ್ನ ಚುರುಕುಗೊಳಿಸಿಲ್ಲ. ತನಿಖೆ ಯಾವ ಮಟ್ಟದಲ್ಲಿ ಬಂದಿದೆ, ಯಾವ ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಅನ್ನುವಂತಹ ಇದನ್ನು ಕೂಡ ಇವತ್ತು ನಿಗೂಢವಾಗಿ ಇದೆ. ಹಾಗಾಗಿ ನಾರಾಯಣ ಆನೆಮಾವುತ ಏನಿದ್ದಾರೆ, ನಾರಾಯಣ ಮತ್ತು ಅವರ ಸಹೋದರಿ ಕೊಲೆ ಪ್ರಕರಣ ಕೂಡ ಈ ಒಂದು ಸಂದರ್ಭದಲ್ಲಿ ಮರುತನಿಖೆ ಆಗಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನು ಹೋರಾಟಗಾರರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆ ಇದರಲ್ಲಿ ಎಲ್ಲ ರೀತಿಯಲ್ಲಿ ವ್ಯವಸ್ಥಿತವಾಗಿ ಈ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು, ಸೌಜನ್ಯ ಕೊಲೆ ಪ್ರಕರಣ. ಇದು ಕೂಡ 2012ರಲ್ಲಿ ಅತ್ಯಾಚಾರ ಮತ್ತು ಕೊಲೆಯಾಗಿದ್ದಂತಹ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣದಲ್ಲಿ CBI ಆರೋಪಿಸಿದ್ದಂತಹ ಸಂತೋಷ್ ರಾವ್ ನಿರಪರಾಧಿ ಅಂತ ನ್ಯಾಯಾಲಯ ಬಿಡುಗಡೆಗೊಳಿಸಿದ ನಂತರ ಮತ್ತೆ ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂತು, ಮತ್ತೆ ಒಂದು ಆ ಸ್ಪೀಡನ್ನು ತಗೊಳ್ತದೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲೂ ಕೂಡ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗದಿರುವುದು ಕೂಡ ಸ್ಪಷ್ಟವಾಗಿದೆ. ನಿಜವಾದ ಆರೋಪಿಗಳು ಈ ಆರಾಮಾಗಿ ಓಡಾಡಿಕೊಂಡಿದ್ದಾರೆ.
ಎಲ್ಲರಿಗೂ ಗೊತ್ತಿದೆ, ಯಾರು ಆರೋಪಿಗಳು ಅಂತ ಮೇಲ್ನೋಟದ ತನಿಖೆಯಲ್ಲಿ ಗೊತ್ತಾಗಿದೆ. ಹಲವಷ್ಟು ಪೊಲೀಸ್ ಅಧಿಕಾರಿಗಳು ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕಲು ಸಹಕರಿಸಿದ್ದಾರೆ, ವೈದ್ಯಾಧಿಕಾರಿಗಳು ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಸಹಕರಿಸಿದ್ದಾರೆ, ಸ್ಥಳೀಯ ಒಂದಷ್ಟು ಆಡಳಿತ ವ್ಯವಸ್ಥೆ ಕೂಡ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಸಹಕರಿಸಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣವನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಪ್ರತ್ಯೇಕ ವಿಶೇಷ ತನಿಖಾ ತಂಡದನ್ನು ರಚಿಸಿ ಈ ಒಂದು ಪ್ರಕರಣವನ್ನು ತನಿಖೆ ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯಗಳು ಕೂಡ ಈ ಒಂದು ಹಿನ್ನೆಲೆಯಲ್ಲಿ ನ್ಯಾಯ ಸಮಾವೇಶದಲ್ಲಿ ಮುನ್ನೆಲೆಗೆ ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಅದರ ಜೊತೆ ಜೊತೆಗೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಕೆಲವೇ ಮೀಟರ್ಗಳ ಅಂತರದಲ್ಲಿ, ಕೆಲವೇ 100-200 ಮೀಟರ್ಗಳ ಅಂತರದಲ್ಲಿ ಏನು ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ, ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ, ನೂರಾರು ಸಾವಿರಾರು ಲಕ್ಷಾಂತರ ಹಣದ ಹರಿವು ಈ ದೇವಸ್ಥಾನಕ್ಕೆ ಆಗತ್ತೆ. ಅಂತಹ ಜಾಗದ ಕೆಲವೇ ಮೀಟರ್ಗಳ ಅಂತರದಲ್ಲಿ ಏನು ದಲಿತ ಕೇರಿಗಳ ಪರಿಸ್ಥಿತಿಯನ್ನು ನೋಡಿದ್ರೆ ಯಾರಿಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಗುತ್ತೆ. ಇಂಥ ಒಂದು ಗ್ರಾಮದಲ್ಲಿ ಈ ಥರದೊಂದು ವ್ಯವಸ್ಥೆ ಇದೆಯಾ ಅನ್ನುವಂತಹ ಒಂದು ನೇರವಾಗಿ ನಮ್ಮ ಕಣ್ಣಿಗೆ ಕಾಣುತ್ತೆ. ಇಂತಹ ಇದರಲ್ಲಿ ಹಲವಷ್ಟು ಈ ಒಂದು ದಲಿತ ಸಮುದಾಯಕ್ಕೆ ಮೂಲಭೂತ ಹಕ್ಕುಗಳು ಇದರಲ್ಲಿ ಇಲ್ಲ. ಹಾಗಾಗಿ ಈ ಧರ್ಮಸ್ಥಳದ ತಲೆತಲೆಮಾರಿಗಳಿಂದ ಏನು ಸ್ವಚ್ಛತಾ ಕಾರ್ಮಿಕರಾಗಿ ದುಡಿಯುತ್ತಿರುವಂತಹ ದಲಿತ ಕುಟುಂಬಗಳು ವಾಸಿಸುತ್ತಿರುವಂತಹ ಅಶೋಕನಗರದಲ್ಲಿ ಮತ್ತು ಮುಂಡ್ರುಪಾಡಿ ಎಂಬ ಗ್ರಾಮದಲ್ಲಿ ಸುಮಾರು ಅಶೋಕನಗರದಲ್ಲೇ 128 ದಲಿತ ಕುಟುಂಬಗಳು ತುಂಬ ಹೀನಾಯ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಆಮೇಲೆ ಮುಂಡ್ರಪಾಡಿಯಲ್ಲಿ 42 ಕುಟುಂಬಗಳು ದಲಿತ ಕಾಲೋನಿಗಳಿಗೆ ಇನ್ನೂ ಹಕ್ಕುಪತ್ರ ನೀಡಿಲ್ಲ. ಹಾಗೂ ಇಲ್ಲಿನ ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿ ಇಲ್ಲಿಯ ನಿವಾಸಿಗಳು ಬದುಕ್ತಾ ಇದ್ದಾರೆ. ಮತ್ತು ಇಲ್ಲಿಗೆ ಸರ್ಕಾರ ಈ ಕುಟುಂಬಗಳಿಗೆ ತಲಾ 1 ಎಕರೆಯಂತೆ ಸರ್ಕಾರಿ ಭೂಮಿಯನ್ನು ಒದಗಿಸೋಕೆ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಒತ್ತಾಯ ಮಾಡಲಾಗ್ತದೆ. ಹಾಗೂ ಸ್ವಚ್ಛತಾ ಕಾರ್ಮಿಕರಿಗೆ ಕಾರ್ಮಿಕ ಕಾಯ್ದೆಗಳ ಪ್ರಕಾರ ಕನಿಷ್ಠ ವೇತನವನ್ನು ಕೂಡ ಮತ್ತು ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು ಅಂತ ಕೂಡ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಒತ್ತಾಯ ಮಾಡಲಾಗ್ತಾ ಇದೆ. ಇನ್ನೊಂದು ಪ್ರಮುಖ ವಿಚಾರ ಏನಂದ್ರೆ, ಧರ್ಮಸ್ಥಳ ಏನು ಗ್ರಾಮಾಭಿವೃದ್ಧಿ ಅಂತ ಏನು ಕರೀತಾರೆ, ಈ ಒಂದು ಗ್ರಾಮಾಭಿವೃದ್ಧಿ ಇದರಲ್ಲಿ ಒಂದು ವ್ಯವಸ್ಥೆಯಲ್ಲಿ ಭೂ ಅಕ್ರಮ ಜೊತೆಗೆ ಹಣಕಾಸು ದೌರ್ಜನ್ಯಗಳ ಬಗ್ಗೆಯೂ ಕೂಡ ಸೂಕ್ತವಾದಂತಹ ತನಿಖೆ ಆಗಬೇಕು ಅಂತ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಹಲವಷ್ಟು ಪ್ರಗತಿಪರ ಸಂಘಟನೆಗಳು ಒತ್ತಾಯ ಮಾಡ್ತಾ ಇವೆ. ಧರ್ಮಸ್ಥಳದಲ್ಲಿ ದಶಕಗಳಿಂದ ವ್ಯಾಪಕವಾಗಿ ನಡೀತಾ ಇರತಕ್ಕಂತಹ ಸರ್ಕಾರಿ ಜಮೀನು, ದಲಿತರು ಮತ್ತು ಆದಿವಾಸಿಗಳ ಭೂಮಿಯನ್ನ ಕಬಳಿಕೆ ಮಾಡುವಂತಹ ಪ್ರಕರಣಗಳನ್ನು ಕೂಡ ಸಮಗ್ರವಾಗಿ ತನಿಖೆ ನಡೆಸಬೇಕು ಮತ್ತು ಬಡ ದುರ್ಬಲ ವರ್ಗದವರನ್ನ ಬಲವಂತವಾಗಿ ಒಕ್ಕಲಿಪ್ಸಿ, ಈಗಾಗಲೇ ಹೇಳಿದಂತೆ ಆನೆ ಮಾವುತ ಮತ್ತು ಆತನ ಸಹೋದರಿಯ ಕೊಲೆ ಪ್ರಕರಣದಲ್ಲೂ ಕೂಡ ಇದು ಮತ್ತೆ ರಿಪೀಟ್ ಆಗಿತ್ತು. ಏನೋ ಬಲವಂತವಾಗಿ ಒಕ್ಕಲೆಬ್ಬಿಸುವಂತಹ ಇದು ಕೂಡ ಆಗಿತ್ತು. ಅಂಥವರ ಜಮೀನನ್ನು ಕಬಳಿಸಲಾಗಿದೆ ಅಂತ ಕೂಡ ಸಮಾವೇಶದ ಸಂಘಟಕರು ಆರೋಪಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಇವರ ಎಲ್ರಿಗೂ ಸಹ ನ್ಯಾಯ ಸಿಗಬೇಕು ಅನ್ನುವಂತಹ ಒತ್ತಾಯ ಕೂಡ ಇದೆ. ಇನ್ನು ಗ್ರಾಮೀಣಾಭಿವೃದ್ಧಿ ಯೋಜನೆಗಳ ಹೆಸರಿನಲ್ಲಿ ನಡೀತಿರುವಂತಹ ಮೈಕ್ರೋ ಫೈನಾನ್ಸ್ ವ್ಯವಹಾರದಲ್ಲಿ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಸಾಲ ವಸೂಲಾತಿ ಮಾಡಲಾಗ್ತಾ ಇದೆ, ಈ ದೌರ್ಜನ್ಯ ಮಾಡಲಾಗ್ತಾ ಇದೆ, ಮಾನಸಿಕ ಹಿಂಸೆ ಮತ್ತು ಬಲವಂತದ ಆಸ್ತಿ ವಶವನ್ನು ಕೂಡ ಮಾಡಲಾಗ್ತಾ ಇದೆ, ದೇವರ ಹೆಸರಿನಲ್ಲಿ ದಂಧೆ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ ಕೂಡ ಇದೆ. ಎಲ್ಲ ಇದನ್ನು ಸಂಬಂಧಪಟ್ಟಂತೆ ಒಳಗೊಂಡಂತೆ ಈ ಒಂದು ನ್ಯಾಯ ಸಮಾವೇಶದಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಲ್ಲಿ ಈ ನ್ಯಾಯ ಸಮಾವೇಶದಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಲು ಈ ಒಂದು ಸಮಾವೇಶದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಸಹ ಈ ಒಂದು ಒತ್ತಾಯವನ್ನು ಮಾಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಮುಂದಿಟ್ಟಿವೆ. ಹಾಗಾಗಿ ನಾಳೆಯ ನ್ಯಾಯ ಸಮಾವೇಶ 25ರಂದು ನಡೀತಾ ಇರತಕ್ಕಂತಹ ನ್ಯಾಯ ಸಮಾವೇಶದಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಏನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ದನಿಗೂಡಿಸಿರುವಂತಹ ಮತ್ತು ಈ ಸರಣಿ ಸಾವಿನ ಪ್ರಕರಣದಲ್ಲಿ ದನಿಗೂಡಿಸಿರುವಂತಹ ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಹಲವಷ್ಟು ಸಾರ್ವಜನಿಕರು ಕೂಡ, ಸಾಮಾನ್ಯ ಜನಗಳು ಕೂಡ ಈ ಒಂದು ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು, ಇದಕ್ಕೆ ಒಂದು ಸೂಕ್ತ ತನಿಖೆ ಹಿನ್ನೆಲೆಯಲ್ಲಿ ನ್ಯಾಯ ಸಿಗಬೇಕು ಅನ್ನುವಂತಹ ಒತ್ತಾಯ ಏನು ಮಾಡಿದ್ರು, ಆ ಒತ್ತಾಯ ಮಾಡಿದ್ದ ಹಿನ್ನೆಲೆಯಲ್ಲಿ ಎಲ್ಲ ಏನು ಜನರು ಕೂಡ ಏನು ಈ ನ್ಯಾಯಕ್ಕಾಗಿ ಆಗ್ರಹಿಸಿದಂಥ ಎಲ್ಲರೂ ಕೂಡ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಈ ಮುಂದಿನ ಈ ಹಕ್ಕೊತ್ತಾಯಗಳ ನಂತರ ಸರ್ಕಾರ ಯಾವ ನಿರ್ಧಾರ ತಗೋಬಹುದು ಅನ್ನುವಂಥದ್ದನ್ನು ಕೂಡ ನಿರೀಕ್ಷೆ ಮಾಡಲಾಗ್ತಾ ಇದೆ. ನೀವಿನ್ನೂ PeepalTVಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಮತ್ತು ನಿರಂತರವಾಗಿ PeepalTVಯ ಅಪ್ಡೇಟನ್ನು ನೋಡೋಕ್ಕೆ ಮರಿಬೇಡಿ.